ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ನಾನು ಬಾಲಕರ ಬಾಲ ಮಂದಿರದಾಗ ಹಲೀಮಾ ಇದ್ದಲಗಿ ಅಂತ ಕೆಲಸ ಹೆಸರು ಹಚ್ಚಿ ಕೆಲಸ ಮಾಡಕತ್ತೀವಿ. ಅಲ್ಲಿ ಕೆಲಸ ಮೊದಲು ಕರ್ಕೊಂಡಿದ್ದವರು ಮುಖ್ಯ ಅಡುಗೆ ಅಂತ ಕರ್ಕೊಂಡಿದ್ರು.
ಸರ್ಕಾರಿ ಬಾಲಕರ ಮತ್ತು ಬಾಲಕಿಯರ ಬಾಲ ಮಂದಿರ ಬಾಗಲಕೋಟೆ ಹಲೀಮಾ ಇದ್ದಲಗಿ ಅಡುಗೆ ಸಿಬ್ಬಂದಿಯಾಗಿ ಕಾರ್ಯವನ್ನ ನಡೆಸ್ತಾ ಇರುವ ನನಗೆ ಅನ್ಯಾಯ ಆಗಿದೆ ಎಂಬ ಆರೋಪ. ಸೂಪರ್ಡೆಂಟ್ ಆದ ಜಯಮಾಲಾ ದೊಡ್ಡಮನಿ ಅಧಿಕಾರಿ ಸೇವೆಯನ್ನ ಸಲ್ಲಿಸುವ ವೇಳೆ ಸಿಬ್ಬಂದಿ ಮೇಲೆ ಸತಾಯಿಸಿರುವ ಆರೋಪ. ನಾನು ಮುಖ್ಯ ಅಡುಗೆವಳ ಆಗಿ ಸೇವೆ ಸಲ್ಲಿಸ್ತಾ ಇದ್ದೆ, ಆದರೆ ಈಗ ಸ್ವಚ್ಛತೆಗಾರಲಾಗಿ ನೇಮಕ ಮಾಡಲಾಗಿದೆ. ಮನಸ್ಸಿಗೆ ನೋವು ಆಗುವಂತೆ ವರ್ತನೆ ನಡೆಸ್ತಾ ಇರುವ ಸೂಪರ್ಡೆಂಟ್ ಮೇಲೆ ಆರೋಪವನ್ನ ತಿಳಿಸಿದ ಹಲೀಮಾ ಇದ್ದಲಗಿ ಅವರು ಭೀಮ್ ಧ್ವನಿ ಕನ್ನಡ ಮಾಧ್ಯಮ ತಂಡ ಮಾಹಿತಿ ಕೊಟ್ಟಾಗ ಕಾರ್ಯಾಚರಣೆ ವೇಳೆ ಕೆಲವೊಂದು ಮುಖ್ಯ ವಿಷಯಗಳು ಕಂಡುಬಂದಿದ್ದಾವೆ. ನಮ್ಮ ತಂಡದವರಿಗೆ ಕೆಲವೊಂದು ಗುಪ್ತ ಮಾಹಿತಿ ಸಿಕ್ಕಿದಾಗ ಅದರ ಬಗ್ಗೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಬಾಗಲಕೋಟೆ ಅಧಿಕಾರಿಗಳಿಗೆ ಬಾಲಮಂದಿರ ಕೆಲವೊಂದು ಆರೋಪಗಳನ್ನು ಇಲಾಖೆಯಲ್ಲಿ ಕೆಲಸ ಮಾಡುವ ಸೂಪರ್ಡೆಂಟ್ ಮೇಲೆ ಕಂಡುಬಂದಿರುವ ಮಾಹಿತಿ ಬಾಲಮಂದಿರದಲ್ಲಿ ಬರ್ತ್ಡೇ ಪಾರ್ಟಿ ಹಾಗೂ ಸುಮಾರು ಆರೋಪಗಳು ಅವರ ಮೇಲೆ ಇರುವ ಹಾಗೆ ಈ ಹಿಂದೆ ಜಿಲ್ಲಾಧಿಕಾರಿ ಜಾನಕಿ ಮೇಡಂ ಸಹ ಅವರ ವಿಷಯವಾಗಿ ಬೆಂಗಳೂರು ತನಕ ಕಂಪ್ಲೇಂಟ್ಗಳನ್ನ ಒಯ್ದಿದ್ದಾರೆ ಎಂಬ ಮಾಹಿತಿ ಕೂಡ ಇರುತ್ತೆ. ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಡಾಕ್ಟರ್ ಶ್ರೀಮತಿ ವೀಣಾ ಎಂ ಅಧಿಕಾರಿಗಳು ಸೂಪರ್ಡೆಂಟ್ ಮೇಲೆ ಪರಿಶೀಲನೆ ಮಾಡುವ ಮಾಹಿತಿ ನೀಡಿದ್ದಾರೆ. ಇದರ ಕುರಿತು ಆಗಿರುವ ಆರೋಪಗಳ ಬಗ್ಗೆ ಹಲೀಮಾ ಇದ್ದಲಗಿ ಮಾಹಿತಿ ಕೊಟ್ಟಿದ್ದಾರೆ.
ತಾವು ಈ ಹಿಂದೆ ಎಲ್ಲಿ ಕೆಲಸ ಮಾಡ್ತಾ ಇದ್ರಿ? ಅದು ಸದ್ಯಕ್ಕೆ ಎಲ್ಲಿ ಮಾಡ್ತಾ ಇದ್ರಿ ಈಗ ಹೇಳ್ರಿ.
ಬಾಲಕರ ಬಾಲ ಮಂದಿರದಾಗ.
ಹೇಳ್ರಿ, ಈಗ ಏನಾಗೈತ್ರಿ ಅದು ಸಮಸ್ಯೆ?
ನಾನು ಬಾಲಕರ ಬಾಲ ಮಂದಿರದಾಗ ಹಲೀಮಾ ಇದ್ದಲಗಿ ಅಂತ ಕೆಲಸ ಹೆಸರು ಹಚ್ಚಿ ಕೆಲಸ ಮಾಡಕತ್ತೀವಿ. ಅಲ್ಲಿ ಕೆಲಸ ಮೊದಲು ಕರ್ಕೊಂಡಿದ್ದವರು ಮುಖ್ಯ ಅಡುಗೆ ಅಂತ ಕರ್ಕೊಂಡಿದ್ರು. 2 ವರ್ಷ ಅಲ್ಲೇ ಮುಖ್ಯ ಅಡುಗೆ ಅಂತ ಕೆಲಸ ಮಾಡಿದ್ರು. ಮುಖ್ಯ ಅಡುಗೆ ಅಂತ ಕರ್ಕೊಂಡು ಇದ್ರಾಗ ಸ್ವೀಪರ್ ಕೆಲಸ ಕೊಟ್ರಿ ಅವ್ರು. ಹಂಗೆ ಚಲೋ ಮಾಡಂಗಿಲ್ಲ, ಹಂಗೆ ಮಾಡಂಗಿಲ್ಲ ಅಂತ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ನಮ್ಮ ಸಹಿ ತಗೊಂಡು ಸ್ವೀಪರ್ ಕೆಲ್ಸಕ್ಕೆ ಹಾಕಿದ್ರು. ಯಾಕಂದ್ರೆ ಒಂದ್ 4 ದಿವ್ಸ ನಿಮ್ಗೆ 15 ದಿವ್ಸ ನಿಮ್ಗೆ ಪನಿಷ್ಮೆಂಟ್ ಕೊಟ್ಟಿನ ಅಂತ ಸ್ವೀಪರ್ ಕೆಲ್ಸಕ್ಕೆ ಹಾಕಿದ್ರು.
ಹಾಂ ಹಾಂ ಹ್ಞೂ
ನಾ ಪನಿಷ್ಮೆಂಟ್ ಕೊಟ್ಟಾರಂತ ಸ್ವೀಪರ್ ಕೆಲಸನ ಮಾಡಾಕತ್ತಿದ್ದೀನಿ. ಮಾಡಾಕತ್ತಿದ್ದ ಅದ ಕೆಲಸ ಅವರು ಫಿಕ್ಸ್ ಮಾಡಿ ನನ್ಗೆ ಅದ ಕೆಲಸ ಕೊಟ್ರಿ. ಮುಖ್ಯ ಅಡ್ಗಿಲಿಂದ ತೆಗೆದ್ ಬಿಟ್ರಿ.
ಹ್ಞೂ
ಸ್ವೀಪರ್ ಕೆಲಸ ಮಾಡೋರಿಗೆ ಅಡ್ಗಿ ಕೆಲ್ಸಕ್ಕೆ ಹಾಕಿದ್ರಿ, ಅಡ್ಗಿ ಕೆಲಸ ಅವರಿಗೆ ಸೂಪರ್ ಕೆಲ್ಸಕ್ಕೆ ಹಾಕಿದ್ರಿ ಅವ್ರು. ಮತ್ತ ನಾವು ಎಷ್ಟು ಕೆಲಸ ಮಾಡಿದ್ರು ಅವ್ರ ಕೆಲಸ ಸ್ವಚ್ಛ ಮಾಡಂಗಿಲ್ಲ ಅಂದ್ರೆ ನೋಟಿಸ್ ಕೊಡಾಕತ್ತಿದ್ರಿ.
ಹ್ಞೂ
ಒಟ್ಟ ಯಾವ ಬರ್ತಾರ ಅವ್ರ ಮುಂದೆ ಇನ್ಸಲ್ಟ್ ಮಾಡೋದು, ನಮ್ಮ ಮಂದಿ ಇರ್ಲಿ ಯಾವ ಮಂದಿ ಇರ್ಲಿ ಅವ್ರ ಮುಂದೆ ಹಠ ಹಠ ಮಾತು ಹೇಳೋದು.
ಹ್ಞೂ
ನೀವು ಬರೇ ಊಟ ಮಾಡಾಕ ಕುಂದ್ರಾಕ ಬಂದಿರ, ಇಲ್ಲೇ ಕೆಲಸ ಮಾಡಂಗಿಲ್ಲೇನ, ನೀವು ಕುಂತು ಪಗಾರ ತಗೋತೀರೇನ ಅಂತ ಹಿಂಗ ಅವ್ರ ಮುಂದೆ ನಮ್ಗೆ ಹಠ ಹಠ ಮಾತು ಅನ್ನೋದು ಹಿಂಗ್ ಮಾಡಾಕತ್ತಿದ್ರಿ ಅವ್ರು.
ಹ್ಞೂ
ಮೊನ್ನೆನೂ ನೋಟಿಸ್ ಕೊಟ್ಟಾರ್ರಿ ಸರ್ ನಮ್ಗೆ. ನಾ ಎಲ್ಲ ಪೂರ್ತಿ ಯಾಟ್ ಮಾಲಿ ಬಿಲ್ಡಿಂಗ್ ಐತ್ರಿ ಅದು ಎಲ್ಲ ನಾನ ಮಾಡಿ ಒಬ್ಬಾಕಿ ಮಾಡ್ತೀನಿ ರೀ ಸರ್. ಅಷ್ಟು ಮಾಡಿದ್ರು ಮಾಡಿಲ್ಲ ಮಾಡಿಲ್ಲ ಅಂತ ಕ್ಯಾಶ್ ನೋಟಿಸ್ ಕೊಟ್ಟಾರ್ರಿ ಸರ್ ನಮ್ಗೆ.
ಯಾರು ರೀ, ಏನವರು ಅಂತ, ಏನು ಹುದ್ದೆ ಅವ್ರು?
ಜಯಮಾಲ ಅವರು ದೊಡ್ಡ ಮನಿ, ಜಯಮಾಲ ದೊಡ್ಡ ಮನಿ ಅವ್ರು.
ಜೈಮ ಹ್ಞೂ. ಏನು ಅಲ್ಲಿ ಹುದ್ದೆ ಏನವ್ರದ್ದು?
ಅವ್ರು ಸೂಪರ್ಡೆಂಟ್ ಅದಾರ್ರಿ ಅವ್ರು.
ಸೂಪರಿಂಟೆಂಡೆಂಟ್ ಅದಾರ.
ಮೊದಲು ಅವರು ಬಾಲಕಿಯರ ಬಾಲ ಮಂದಿರದಾಗಿದ್ರಿ.
ಹ್ಞೂ.
ಅಲ್ಲಿಂದ ಹಿಂಗ ಟಾರ್ಚರ್ ಮಾಡಿಂದ ಒಬ್ರು ತೆಗ್ದಿಂದ ಅವ್ರಿಗೆ ತೆಗಸ್ ಕ್ಯಾಶಿ ತೆಗ್ಸಿದ್ರಿ. ಅಲ್ಲಿಂದ ಮತ್ತೆ ಇಲ್ಲೇ ಬಂದು ನಮ್ಗೆ ಟಾರ್ಚರ್ ಕೊಡಕತ್ತಾರ.
ಹ್ಞೂ ಹ್ಞೂ ಈಗ ಮತ್ತೇನೇನು ಅಲ್ಲಿ ನಿಮ್ಗೆ ಅವ್ಯವಹಾರ ಏನಾದರೂ ಕಂಡು ಬಂದಿದಾವ ಹೇಗೆ ಅಂತ?
ಅವ್ಯವಹಾರ ಅನ್ನೋದೇನ್ರಿ, ಎಲ್ಲ ಅವ್ರು ತಾವ್ ತಾವ್ ಮಾಡ್ಕೋತಾರ್ರಿ, ನಮ್ಮ ಮೇಲೆ ಹಾಕ್ಬಿಡ್ತಾರ್ರಿ. ಅದು ತಗೊಂಡೋದು ಇದು ತಗೊಂಡ್ ಹೋಗಿರಿ, ಹಂಗ್ ಮಾಡ್ತೀರಿ ಹಿಂಗ್ ಮಾಡ್ತೀರಿ ಅಂತ ಕೇಸಿ ನಮ್ಮ ಮೇಲೆ ಹಾಕ್ಬಿಡ್ತಾರ್ರಿ.
ಹ್ಞೂ ಹ್ಞೂ
ತಾವು ಮಾಡೋದು ತಾವು ಮಾಡೇ ಮಾಡ್ತಾರ್ರಿ, ನಮ್ಗೆ ಹೇಳ್ತಾರ್ರಿ ಅವ್ರು.
ಈಗ ಎಷ್ಟು ಜನ ಕೆಲಸ ಮಾಡ್ತೀರಿ ನೀವು?
ನಾವು 5 ಮಂದಿ ಅದಿ, 4 ಮಂದಿ ಅದೀರಿ. ಒಬ್ರು Government ಪಿಯೋನ್ ಅದಾರ್ರಿ ಅವರು.
ಹ್ಞೂ.
ಒಂದ್ 4 ಮಂದಿ ನಾವು ಅದೀವಿ.
ಎಷ್ಟು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತೀರಿ?
ನಾವ್ 3 ವರ್ಷ ಆತ್ರಿ ಕೆಲಸ ಮಾಡಕತ್ತೀವಿ.
ಹಾಂ ಹಾಂ. ಈಗ ಸ್ವೀಪರ್ ಕೆಲಸಕ್ಕೆ ಎಷ್ಟು ದಿನದಿಂದ ಹಾಕ್ಯಾರ ನಿಮ್ಗೆ?
ಈಗ 6 ತಿಂಗಳ ಆತ್ರಿ ಸೂಪರ್ ಕೆಲಸ ಮಾಡಕತ್ತೀವಿ.
ಹಾಂ, ಆದರೂ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಹೇಳಿ.
ಟಾರ್ಚರ್ ಕೊಡಕತ್ತೀವಿ.
ಹಾಂ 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 ಹಾಂ.
ಒಟ್ಟ ಟಾರ್ಚರ್ ಕೊಡುದು, ಹಠ ಹಠ ಮಾತು ಅನ್ನೋದ್ರಿ.
ಹ್ಞೂ. ಹಿಂದ್ರಿ ಈಗ ನಿಮ್ಮ ರೀತಿನ ಯಾರಿಗಾರ ಟಾರ್ಚರ್ ಮಾಡಿರುವಂಥದ್ದು ಅಥವಾ ಅವ್ರು ಬಿಟ್ಟಿರುವಂಥದ್ದು, ಕೆಲಸ ಬಿಟ್ಟಿರುವಂಥದ್ದು ಇಂಥದ್ದು ಏನಾರ ಐತೇನ್ರಿ ಇನ್ಸಿಡೆಂಟ್?
ಅದಾರಿ ಸರ್.
ಯಾರಂತ ಏನ್ರ ಹೇಳ್ಬೋದಾ?
ನನ್ ಕೈ ಇಲ್ರಿ ಅದು, ನಾವು ಸರ್ ಕೈ ಐತಿ.
ಹ್ಞೂ.
ಬಿಟ್ಟು ಹೋಗ್ಯಾರ್ರಿ ಅವ್ರು, ಟಾರ್ಚರ್ ಮಾಡಿಂದ ಬಿಟ್ಟು ಹೋಗ್ಯಾರ್ರಿ. ನನ್ಗೂ ನಾ ಆಗಿ ನಿನ್ಗ ತೆಗಿಯಂಗಿಲ್ಲ, ನೀನಾಗಿ ಹೋಗ್ಬೇಕಂತ ಹೇಳ್ತಾರ್ರಿ.
ಹಿಂಗೆ ನೇರವಾಗಿ ಹೇಳ್ಯಾರ್ರಿ?
ನೇರವಾಗಿ ಹೇಳ್ಯಾರ್ರಿ.
ಯಾರ್ರಿ?
ನನ್ ಜಯಮಾಲ ದೊಡ್ಡ ಮನೆಯವ್ರು.
ಜಯಮಾಲ ದೊಡ್ಡಮನಿ ಅವ್ರು.
ಹ್ಞೂ,
ಹಾಂ, ನಾನು ತೆಗಿಯಂಗಿಲ್ಲ, ನೀವಾಗಲೇ ಬಿಟ್ಟು ಹೋಗ್ರಿ.
ನೀವಾಗ್ಲೇ ಬಿಟ್ಟು ಹೋಗ್ಬೇಕಂತಂದಾರ.
ಹಾಂ, ಅಂದರೆ ನಾನು ಟಾರ್ಚರ್ ಕೊಡ್ತಾನೆ ಇರ್ತೀನಿ, ನೀವು ಹಂಗೆ ಅದನ್ನ ಬಿಟ್ಟು ಹೋಗ್ಬೇಕಂತ ಹೇಳಿ ಅರ್ಥದ.
ಅದ ಮಾತ್ ಬರ್ತೈತ್ರಿ.
ಓಕೆ ಓಕೆ. ನಿಮ್ಮ ಹೆಸರು ಹೇಳ್ರಿ ಅಕ್ಕ ನಿಮ್ಮ.
ನಮ್ಮ ಹಲೀಮಾ ಎಚ್ ಇದನ್ನ.
ಎಷ್ಟೈತ್ರಿ ಪೇಮೆಂಟ್ ನಿಮ್ಗೆ ರೀ?
11,000 ರೂಪಾಯಿ.
11,000. ಆ ಪೇಮೆಂಟಲ್ಲಿ ಏನಾರ ವೇರಿಯೇಷನ್ ಅಂದ್ರೆ ಹೆಚ್ಚು ಕಮ್ಮಿ ಮಾಡೋದು ಅಂಥದ್ದು ಏನಿಲ್ಲ?
ಹೆಚ್ಚು ಕಡಿಮೆ ಮಾಡೋದೇನಿಲ್ರಿ, ತಿಂಗಳ ಪೇಮೆಂಟ್ ಆಗಂಗಿಲ್ರಿ, ಬಜೆಟ್ ಬಂದಾಗ ಆಕೈತ್ರಿ ಅದು.
ಹಾಂ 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 ಹಾಂ.
ತಿಂಗಳ ಮಾಡಂಗಿಲ್ರಿ ಪೇಮೆಂಟ್.
ಹ್ಞೂ ಹ್ಞೂ ಹ್ಞೂ. ಒಟ್ಟು ನಿಮ್ಮ ಕೆಲಸದಲ್ಲಿ ತೊಂದರೆ ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹಾ, ಕೆಲ್ಸದಲ್ಲಿ ತೊಂದ್ರೆ ಮಾಡ್ತಾರ್ರಿ ಮರಿ. ನಾವ್ ಎಷ್ಟ್ ಮೊದಲ್ ನಾವು ಜಾಯಿನ್ ಆದಾಗ ಮುಲ್ಲಾ ಸರ್ ಅಂತಿದ್ರಿ ಅವ್ರು.
ಹಾಂ.
ಅವರು ನಮ್ಗೆ ಏನೋ ಅಷ್ಟ್ ಟಾರ್ಚರ್ ಕೊಟ್ಟಿಲ್ಲ ಏನಿಲ್ರಿ. ನಾವು ಕೆಲಸ ಮಾಡಿದ್ದಕ್ಕೆ ಅವ್ರು ಮೆಚ್ಕೊಂಡಿದ್ರಿ ಎಲ್ಲ ಅವ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಈ ಗುರುವಾರಕ್ಕೊಮ್ಮೆ ಕೋರ್ಟ್ ಇರ್ತೈತ್ರಿ ಸರ್. ಅದು ಕೋರ್ಟಿಗೆ ಮೊದಲ್ ಅಡ್ಗಿ ಮಾಡೋಕ್ ನಾನು ಊಟ ಕೊಡಕ್ ಹೋದ್ರೆ ಅವ್ರು ಸಂಶಯ ಪಟ್ಟಿರ್ರಿ ನಮ್ಗೆ.
ಹ್ಞೂ ಹ್ಞೂ
ಸಂಶಯ ಪಟ್ಟು ಅದ್ರಲಿಂದ ಮತ್ತ್ ಅದಕ್ಕೂ ತೆಗ್ದ್ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಮೇಲೆ ಸಂಶಯ ಪಟ್ರು.
ಹ್ಞೂ ರೀ, ಜಡ್ಜ್ ಸಾಹೇಬ್ರಿಗೆ ವಕೀಲ್ ಸಾಹೇಬ್ರಿಗೆ ಊಟ ಕೊಡಕ್ ಹೋಗ್ತಿದ್ದಿಲ್ಲ ಅವ್ರು.
ಹ್ಞೂ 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 ಹ್ಞೂ
ಅದನ್ನು ಸಂಶಯ ಪಟ್ಟಿದ್ರಿ ನನ್ಗೆ.
ಹ್ಞೂ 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 ಹ್ಞೂ.
ಹಂಗ್ ಮಾಡ್ತಾರ ಹಿಂಗ್ ಮಾಡ್ತಾರ.
Okay okay okay. ಈಗ ನೀವು ಏನು ಆಗ್ಬೇಕಂತ ಅಂತೀರಿ ಈಗ?
ನ್ಯಾಯ ಸಿಗ್ಬೇಕ್ರಿ ಸರ್.
ಹ್ಞೂ ಹ್ಞೂ
ನಮ್ಮಂತವ್ರು ಎಷ್ಟ್ ಮಂದಿಗೆ ಅವ್ರು ಅನ್ಯಾಯ ಮಾಡ್ಯಾರಲ್ಲ, ನ್ಯಾಯ ಸಿಗ್ಬೇಕು.
ಹ್ಞೂ ಹ್ಞೂ
ನಾ ಅವ್ರಿಗೆ ಅಂದಿನಿ, ಮೇಡಮ್ ಅವ್ರೆ ನಾನು ಅಡ್ಗಿ ಕೆಲ್ಸದಾಗ ಅದೀನಿ, ಈ ಕೆಲ್ಸ ಆಗಂಗಿಲ್ಲ, ನಾನು ಮುಲ್ಲಾರು ಮಂದಿ ಅದೀವಿ, ನಾವ್ ಇದು ಕೆಲ್ಸ ಮಾಡಂಗಿಲ್ಲ, ನಮ್ಗ ಆಗ್ ಬರಂಗಿಲ್ಲ ಅಂದ್ರೆ ಹಾಗಾದ್ರೆ ಕೆಲ್ಸ ಬಿಟ್ಟು ಹೋಗ್ರಿ.
ಹ್ಞೂ ಹ್ಞೂ. ಅಲ್ಲ, ನೀವು ನೇಮಕವಾಗಿರೋದು ಅಡುಗೆ ಕೆಲಸಕ್ಕಂತ ಹೇಳಿ.
ಹ್ಞೂ ರೀ ಸರ್, ಎಲ್ಲಾ ಅದನ್ನ ಐತ್ರಿ ಸರ್.
ಹಾಂ ಹಾಂ.
ರಿಜಿಸ್ಟರ್ನಾಗ್ನು ಐತ್ರಿ, ಐಡೆಂಟಿ ಕಾರ್ಡ್ನಾಗ್ನು ಐತ್ರಿ, ನಾ ಕುಕ್ ಅಂತ ಐತ್ರಿ, ಎಲ್ಲಾ ಐತಿ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಆದರೆ ನಿಮಗೂ ಬೇರೆ ಬೇರೆ ಕೆಲಸಗಳನ್ನ ಟಾರ್ಚರ್ ಕೊಡುವಂತಹ ನಿಟ್ಟಿನಲ್ಲಿ ಕೆಲಸ ಹಚ್ಚಿದ್ದಾರೆ ಅಂದಂಗೆ.
ಹ್ಞೂ ರೀ ಸರ್, ಇಷ್ಟ ಟಾರ್ಚರ್ ಮಾಡ್ಯಾರ. ಈಗ ಮತ್ ನಿನ್ನೆ ಅಂತಾರ, ನಿನ್ಗ ಅದು ಕೆಲ್ಸ ಇಲ್ಲಿಕಂದ್ರ ಬಟ್ಟಿ ಒಗ್ಯದ್ ಕೆಲ್ಸ ಮಾಡು, ನಿನ್ಗ ಒಟ್ಟ ಕೆಲ್ಸನ ನೀಡಂಗಿಲ್ಲ ಅಂತಾರ್ರಿ.
ಹ್ಞೂ ಹ್ಞೂ ಹ್ಞೂ
ನಾ ಅಂದಿನ್ರಿ ಮೇಡಮ್ ಅವ್ರ, ನಿಮ್ ಕೈ ಮುಗಿತೀನಿ ಕಾಲ್ ಮುಗಿತೀನಿ ಅಂತ ಇಷ್ಟ ಆಗ್ಲಿ ಹೇಳಿನ್ರಿ ಸರ್.
ಹ್ಞೂ ಹ್ಞೂ.
ಆದ್ರೂ ಅವ್ರು ನನ್ ಮಾತ್ ಕೇಳಿಲ್ಲ.
ಈಗ ಅವರು ಜಾಯ್ನ್ ಆಗಿ ಎಷ್ಟು ವರ್ಷ ಆತ್ರಿ?
ಈಗ ಅವರು ಮೊನ್ನೆ 2 ವರ್ಷ ಮುಗಿಯಾಕ ಬಂದೈತ್ರಿ ಅವ್ರು.
2 ವರ್ಷ ಮುಗ್ಯಾಕ ಬಂತ್ರಿ.
ಹಾ,
ಹಾಂ ಹಾಂ.
ಓಕೆ. ಇನ್ನು ಅವ್ರು ಏನಾರ ಸ್ವಂತ ಕೆಲಸಕ್ಕೆ ನಿಮ್ಮನ್ನ ಬಳಸ್ಕೊಳ್ಳೋದು ಅಂತದ್ದು ಏನಾರ ಮಾಡ್ತಾರಾ ಇಲ್ಲ?
ನಮ್ಗೆ ಕರೆದ್ರೆ ನಾವು ಹೋಗಿಲ್ರಿ.
ಹ್ಮ್ ಹ್ಮ್
ಆ ಉಳ್ಕೆದವ್ರು ಏನೈತಿ, ದೋಬಿಯಮ್ಮ ಅವರು ಅವ್ರಿಗೆ ಕರ್ಕೊಂಡ್ ಹೋಕಾರಿ ಅವ್ರು, ಮತ್ತ ಸಂಗೀತ ಅವ್ರು ಅಡ್ಗೆ ಅವ್ರು ಕರ್ಕೊಂಡಾರಲ್ರಿ ನನ್ನ ಹೆಸ್ರ ಮ್ಯಾಗ ಅವ್ರಿಗೆ.
ಹ್ಮ್ ಹ್ಮ್
ಅವ್ರಿಗೆ ಮನಿಗೆ ಹೋಕಾರಿ ಕೆಲಸ ಮಾಡಾಕ.
ಹ್ಮ್ ಹ್ಮ್ ಹ್ಮ್
ಮತ್ತ ದಿನ ಇಲ್ಲಿಂದ ಎಲ್ಲ ನಾಷ್ಟಾ ಪಾಷ್ಟ ಎಲ್ಲ ಹೋಕೇತ್ರಿ ಸರ್. ಅವ್ರ ಮನಿ ಮುಂದೆ ಕ್ಯಾಮ್ರಾ ಐತಿ, ಚೆಕ್ ಮಾಡ್ಬೋದು.
ಹ್ಮ್
ಅದು ಹಾಸ್ಟೆಲ್ನಾಗ ಕ್ಯಾಮ್ರಾ ಐತಿ, ಅದನ್ನು ಚೆಕ್ ಮಾಡ್ಬೋದು.
ಹ್ಮ್
ನಾವ್ ಎಷ್ಟೊತ್ತಿಗೆ ಹೋಗ್ತೀವಿ, ಎಷ್ಟೊತ್ತಿಗೆ ಬರ್ತೀವಿ, ಅದನ್ನು ಚೆಕ್ ಮಾಡ್ಬೋದು.
ಹ್ಮ್ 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 ಅಂದ್ರೆ ಅಡುಗೆನ ಸಹ ಅವ್ರ ಮನೆ ಕಡೆ ಒಯ್ತಾರೆ ಅಂದಂಗಾತು.
ಯಾಕಂದ್ರ ಹಾ, ಒಯ್ತಾರಿ ಸರ್.
ಹ್ಮ್ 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 ಆಯ್ತಾ. ಈಗ ಬಾಲಮಂದಿರದಲ್ಲಿ ಅಧೀಕ್ಷಕರು ಬರ್ತ್ಡೇ ಪಾರ್ಟಿಯನ್ನು ಮಾಡಿಕೊಂಡಿದ್ದಾರೆ ಅನ್ನುವಂತಹ ಒಂದು ಆರೋಪ ಕೇಳಿಬಂದಿದೆ. ಹಾಗೆ ಹತ್ತು ಹಲವಾರು ಆರೋಪಗಳು ಅವರ ಮೇಲಿದೆ ಅನ್ನುವಂಥದ್ದು. ಮೇಡಮ್, ಏನು ಹೇಳ್ತೀರಿ? ಈ ಗಮನಕ್ಕೆ ಬಂದಿಲ್ವಾ ಹೇಗೆ ಅಂತ ನೀವು?
ಸರ್, ಬಾಲಮಂದಿರದಲ್ಲಿ ಅವರ ಅಧೀಕ್ಷಕರು ಬರ್ತ್ಡೇ ಪಾರ್ಟಿ ಮಾಡ್ಕೊಂಡಿದ್ರ ಬಗ್ಗೆ ನಮಗೆ ಗಮನಕ್ಕೆ ಬಂದಿಲ್ಲ. ತಾವು ಈಗ ಹೇಳಿದ ಮೇಲೆ ನಾವು ಅದನ್ನು ಬರ್ಕೊಂಡಿದ್ದೀವಿ ಬಿಟ್ಟು ನಿಮಗೆ ಅದರ ರಿಪೋರ್ಟ್ ಹೇಳ್ತೀವಿ.
ಮೇಡಮ್, ಈ ಹಿಂದೆ ಅನೇಕ ಆರೋಪಗಳು ಅವ್ರ ಮೇಲಿದೆ. ಈಗ ಈ ಹಿಂದೆ ಇದ್ದಂತಹ ಜಿಲ್ಲಾಧಿಕಾರಿ ಏನಿದ್ರು ಜಾನಕಿ ಅವರು ಸಹ ಅವರ ವಿಷಯವಾಗಿ ಬೆಂಗಳೂರುವರೆಗೆ ಅನ್ನುವಂತಹ ಮಾಹಿತಿ ಸಹ ನಮಗಿದೆ. ಸೊ ಇಷ್ಟಾಗಿಯೂ ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ ಅನ್ನುವಂಥದ್ದು ಹೇಗೆ?
ಈ ಹಿಂದೆ ಮೇಡಮ್ ಇರುವಾಗ ಜಿಲ್ಲಾ ಮಟ್ಟದಲ್ಲಿ ಒಂದು ಜಿಲ್ಲಾ ಮಟ್ಟದ ತನಿಖಾ ತಂಡ ಅಂತ ರಚನೆ ಮಾಡಿದರು. ಬೇರೆ ಬೇರೆ ಇಲಾಖೆಯಿಂದ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಆ ತಂಡದಲ್ಲಿ ನೇಮಿಸಿದ್ರು. ಸೊ ಅಷ್ಟು ತಂಡವು ಆ ಬಾಲಮಂದಿರಕ್ಕೆ ವಿಸಿಟ್ ಮಾಡಿ ಅಲ್ಲಿರುವಂಥದ್ದು ರಿಪೋರ್ಟ್ ಮಾಡಿ ಆ ವರದಿಯನ್ನು ನಮ್ಮ ಜಿಲ್ಲಾ ಯೋಜನಾ ನಿರ್ದೇಶಕರು ಅಥವಾ ನಿರ್ದೇಶಕರು ಮಕ್ಕಳ ರಕ್ಷಣಾ ನಿರ್ದೇಶಾಲಯಕ್ಕೆ ಕಳಿಸಿದ್ದೀರಿ. ಅಲ್ಲಿ ಕಳಿಸಾದ್ಮೇಲೆ ಅಲ್ಲಿಂದ ಅವರಿಗೆ ಸಂಬಂಧಿಸಿದ ಅಧೀಕ್ಷಕರಿಗೆ ಎಚ್ಚರಿಕೆ ನೋಟಿಸ್ ಕೊಟ್ಟು ಆ ಪ್ರಕರಣ ಈಗ ಅದನ್ನು ಕ್ಲೋಸ್ ಮಾಡಿ ಅದು ಮುಂದುವರೆದು ಅವಳಿಗೆ ಅಲ್ಲಿಂದ ಪ್ರಮೋಷನ್ ಆಯಿತು. ಅವರಿಗೆ ನಮ್ಮ ಮೇಡಮ್ಮು ಕೂಡ ಅವರಿಗೆ ಪನಿಷ್ ಆಗಿ ಬಾದಾಮಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ಅಲ್ಲಿಗೆ ಕಳಿಸಿದ್ರು. ಆ ಯೋಜನೆಗೆ ಅಲ್ಲಿ ಡೆಪ್ಯೂಟ್ ಮಾಡಿದರು. ಬಟ್ ಅವರಿಗೆ ಪ್ರಮೋಷನ್ ಆಗಿರೋದ್ರಿಂದ ಈಗ ಅವರು ಸರ್ಕಾರಿ ಬಾಲಕರ ಬಾಲಮಂದಿರದಲ್ಲಿ ಅಧೀಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಮೇಡಮ್, ಇನ್ನು ಅನೇಕ ನಿಯಮಾವಳಿಗಳನ್ನು ಅವರು ಮೀರ್ತಿದ್ದಾರೆ ಅನ್ನುವಂಥದ್ದು, ಹಾಗೆ ಅಲ್ಲಿರುವಂತಹ ಸಿಬ್ಬಂದಿಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದಾರೆ. ಸೊ ಅವರಿಗೆ ಒಂದಿಷ್ಟು ಹರ್ಟ್ ಆಗುವಂತಹ ಮಾತುಗಳು ಸಹ ಕೇಳಿ ಬಂದಿದ್ದು, ಹೀಗೆ ಆರೋಪ ಸಹ ಕೇಳಿ ಬಂದಿದೆ. ಸೊ ಇವತ್ತು ಸಹ ಒಬ್ಬರು ಆರೋಪ ಮಾಡಿದ್ದಾರೆ. ಸೊ ಇಷ್ಟೆಲ್ಲ ವಿಷಯಗಳು ನೋಡ್ತಾ ಇದ್ದಾಗ ತಾವು ಮಕ್ಕಳ ಅಭಿವೃದ್ಧಿ ಅಧಿಕಾರಿ, ಸೊ ಮಕ್ಕಳ ಹಕ್ಕುಗಳನ್ನು ನೀವು ರಕ್ಷಣೆ ಮಾಡುವಂಥವ್ರು. ಸೊ ಈಗ ಇದನ್ನೆಲ್ಲ ನೋಡ್ತಾ ಇದ್ರೆ ಏನನ್ಸುತ್ತೆ ಅಂತಂದ್ರೆ, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗೆ ಈ ರೀತಿ ಅನ್ನೋದಾದ್ರೆ ಇನ್ನು ಅಲ್ಲಿ ಮಕ್ಕಳಿಗೆ ಯಾವ ರೀತಿ ಆಗಿರಬಹುದು ಅನುಭವಗಳು ಅನ್ನುವಂಥದ್ದು?
ಸರ್, ನಾನು ವಾರದಲ್ಲಿ ಒಂದು ಸತಿ ಅಥವಾ 15 ದಿನಕ್ಕೆ ಒಂದು ಸತಿ ಎರಡು ಸತಿ ನಾನು ಆ ಬಾಲಮಂದಿರಕ್ಕೆ ವಿಸಿಟ್ ಮಾಡಿದ್ದೀನಿ. ವಿಸಿಟ್ ಮಾಡಿದಾಗ ನನಗೆ ಅಲ್ಲಿರೋ ಸಿಬ್ಬಂದಿಗಳು ಯಾರೊಬ್ಬರು ಯಾವುದೇ ಥರದ ಅನ್ಯಾಯ ಆಗಿರೋದ್ರ ಬಗ್ಗೆ ಆಯ್ತು, ದೂರ ಆಯ್ತು, ನನಗೆ ನೀಡಿಲ್ಲ ಇದುವರೆಗೂ. ಇವನ್ ಆ ಮಕ್ಕಳ ಜೋಡಿ ಕೂಡ ನಾವು ವ್ಯವಸ್ಥಾಪಕ ಸಮಿತಿ ಇರುವಾಗ ನಾವು ಕುಂದ್ರಿಸ್ಕೊಂಡಿರ್ತೀವಿ. ಅವಾಗೂ ಕೂಡ ನಾನು ಮಕ್ಕಳೊಟ್ಟಿಗೆ ಮಾತಾಡಿದಾಗ ಅಥವಾ ನಾನು ಅಲ್ಲಿ CWCಗೆ ಹೋದಾಗ, JJBಗೆ ಹೋದಾಗ ನಾನು ಮಕ್ಕಳೊಟ್ಟಿಗೆ ಮಾತಾಡಿದ್ದೀನಿ. ನನಗೆ ಯಾವ ಮಕ್ಕಳು ಇದುವರೆಗೂ ನನಗೆ ಯಾವುದು ಕಂಪ್ಲೇಂಟ್ಸ್ ಹೇಳಿಲ್ಲ. ಸೊ ಬಟ್ ಆದರೆ ನೀವೇನೋ ದೂರು ಕೊಡ್ತಾ ಇದ್ದೀರಾ, ಅದನ್ನು ನಾನು ಪರಿಶೀಲನೆ ಮಾಡ್ತೀನಿ, ವಿಸಿಟ್ ಮಾಡ್ತೀನಿ, ಪರಿಶೀಲನೆ ಮಾಡಿಬಿಟ್ಟು ನಾನು ಹೇಳ್ಬೋದು, ಮುಂದೆ ಹೇಳ್ಬೋದು. ಹಿಮಾಲಯ ದೊಡ್ಡಮನಿ.
ಜಯಮಾಲ, ಓಕೆ. ಅವ್ರ ಮೇಲೆ ಏನಾದರೂ ಶಿಸ್ತು ಕ್ರಮಗಳಾಗ್ತಾವ ಹೇಗೆ ಅನ್ನೋದು?
ಸರ್, ಈಗ ಅದೇ ಹೋದ ಸತಿ ಮೇಡಮ್ ಕಳಿಸಿದ್ರು ಹೆಡ್ ಆಫೀಸಿಗೆ, ಅದು ರಿಪೋರ್ಟು ಆಯಿತು.
ಅವ್ರಿಗೆ ಮುಂದುವರೆದವ್ರು ಪ್ರಮೋಷನ್ ಆಗಿದ್ದಕ್ಕೆ ಮತ್ತೆ ಬಾಯ್ಸ್ ಹೋಮಿಗೆ ಅಂತ ಬಂದಿದ್ದಾರೆ. ಬಟ್ ಈಗ ಬಾಯ್ಸ್ ಹೋಮಿಂದ ನನಗೆ ಯಾವುದೇ ಥರ ದೂರು ಬಂದಿಲ್ಲ. ಅಲ್ಲಿ ಸಿಬ್ಬಂದಿ ಆಯಿತು, ಮಕ್ಕಳಿಂದ ಆಯಿತು, ಬೇರೆ ಯಾರಿಂದನೂ ನಂಗೆ ದೂರು ಬಂದಿಲ್ಲ. ದೂರು ಬಂದರೆ ನಾನು ಕ್ರಮ ತೆಗೆದುಕೊಳ್ಳೋಕ್ಕೆ ನಿಜವಾಗ್ಲೂ ನಾನು ಪ್ರಯತ್ನ ಪಡ್ತೀನಿ. ಇದನ್ನು ನಮ್ಮ ಜಿಲ್ಲಾಧಿಕಾರಿ, ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ತರ್ತೀನಿ.
ಮೇಡಮ್, ನೀವು ವಿಸಿಟಿಂಗ್ ಹೆಂಗಿರುತ್ತೆ ನಿಮ್ಮದು? ಡೈಲಿ ಹೋಗ್ತೀರಾ ಅದು ಹೆಂಗೆ?
ಇಲ್ಲ, ಡೈಲಿ ಇರಲ್ಲ. ನಮಗೆ ವಾರದಲ್ಲಿ ಒಂದಿನ ಎರಡು ದಿನ ಹೋಗ್ತೀವಿ. ಆಮೇಲೆ ನಮ್ಮ ಮಕ್ಕಳ ಕಲ್ಯಾಣ ಸಮಿತಿ ಮತ್ತು JJBನೂ ಅಲ್ಲೇ ಇರೋದ್ರಿಂದ ನಾವು ಅಲ್ಲಿಗೂ ಕೂಡ ವಿಸಿಟ್ ಮಾಡಿದಾಗ ಜೊತೆಗೆ ಎಲ್ಲ ಒಂದೇ ಪ್ರಿಮೈಸಸ್ಸಲ್ಲೇ ಇರೋದ್ರಿಂದ ನಾವೆಲ್ಲದನ್ನು ಒಮ್ಮೆ ವಿಸಿಟ್ ಮಾಡಿ ಬಂದಿರ್ತೀವಿ. ಮಾತಾಡಿಸ್ತೀವಿ, ಸಿಬ್ಬಂದಿಯವ್ರನ್ನ ಮಾತಾಡಿಸ್ತೀವಿ, ಮಕ್ಕಳನ್ನ ಮಾತಾಡಿಸ್ತೀವಿ, ನಮ್ಮ ಮಕ್ಕಳ ಕಲ್ಯಾಣ ಸಮಿತಿ JJB ಸದಸ್ಯರು ಅವ್ರನ್ನೂ ಎಲ್ಲ ಮಾತಾಡಿಸಿ ಬಂದಿರ್ತೀವಿ. ಬಟ್ ಎಲ್ಲಿ ಯಾವುದು ನನಗೆ ಆರೋಪ ಕಂಡು ಬಂದಿಲ್ಲ. ಬಟ್ ಈಗ ನೀವು ಆರೋಪ ಮಾಡ್ತಾ ಇದ್ದೀರಾ, ನಾನು ಅಲ್ಲಿ ಪರಿಶೀಲನೆ ಮಾಡ್ತೀನಿ.